Hi students, welcome to Anu Educational Channel. ನಾಲ್ಕನೇ ತರಗತಿ ಗಣಿತ ಅಧ್ಯಾಯ ಐದು ಗುಣಾಕಾರ. ಈ ವಿಡಿಯೋದಲ್ಲಿ ನಾವು ಅಭ್ಯಾಸ ಐದು ಪಾಯಿಂಟ್ ಮೂರರ ಎಲ್ಲ ಲೆಕ್ಕಗಳನ್ನು ಬಿಡಿಸೋಣ. ಮೊದಲನೇ ಪ್ರಶ್ನೆ, ಮುಂದಿನವುಗಳನ್ನು ಗುಣಿಸು. ಒಂದು ಮೂವತ್ತೊಂದು ಗುಣಿಸು ನಾಲ್ಕು, ನಾಲ್ಕು ಗುಣಿಸು ಒಂದು ನಾಲ್ಕು, ನಾಲ್ಕು ಗುಣಿಸು ಮೂರು ನಾಲ್ಕು ಮೂರಲೆ ಹನ್ನೆರಡು, ಗುಣಲಬ್ಧ ನೂರ ಇಪ್ಪತ್ನಾಲ್ಕು. ಎರಡನೇ ಸಂಖ್ಯೆ ಐವತ್ತು ಗುಣಿಸು ಮೂರು, ಮೂರು ಗುಣಿಸು ಸೊನ್ನೆ. ಯಾವುದೇ ಸಂಖ್ಯೆಯನ್ನು ನಾವು ಸೊನ್ನೆಯಿಂದ ಗುಣಿಸಿದಾಗ ಬರುವಂತಹ ಗುಣಲಬ್ಧ ಸೊನ್ನೆಯಾಗಿರುತ್ತದೆ. ಮುಂದಿನ ಸಂಖ್ಯೆ ಐದು, ಮೂರನ್ನು ಐದರಿಂದ ಗುಣಿಸೋಣ. ಮೂರು ಗುಣಿಸು ಐದು ಹದಿನೈದು, ಗುಣಲಬ್ಧ ನೂರ ಐವತ್ತು. ಇಲ್ಲಿ ಎರಡು ಸಂಖ್ಯೆಗಳಿಂದ ನಾವು ಎರಡು ನೂರ ಹತ್ತನ್ನು ಗುಣಿಸಬೇಕು. ಮೊದಲನೆಯದಾಗಿ ಸೊನ್ನೆಯಿಂದ ಗುಣಿಸೋಣ. ಸೊನ್ನೆಯಿಂದ ಗುಣಿಸಿದಾಗ ಈ ಮೂರೂ ಸಂಖ್ಯೆಗಳು ಕೂಡ ಸೊನ್ನೆಯೇ ಆಗುತ್ತವೆ. ಸೊನ್ನೆ ಗುಣಿಸು ಸೊನ್ನೆ ಸೊನ್ನೆ, ಸೊನ್ನೆ ಗುಣಿಸು ಒಂದು ಸೊನ್ನೆ, ಸೊನ್ನೆ ಗುಣಿಸು ಎರಡು ಕೂಡ ಸೊನ್ನೆ, ಪ್ಲಸ್ ನಾಲ್ಕು ಗುಣಿಸು ಸೊನ್ನೆ, ಸೊನ್ನೆಯಿಂದ ಗುಣಿಸಿದ್ದಕ್ಕಾಗಿ ಸೊನ್ನೆಯೇ ಆಯಿತು. ನಾಲ್ಕು ಗುಣಿಸು ಒಂದು ನಾಲ್ಕು, ನಾಲ್ಕು ಗುಣಿಸು ಎರಡು ಎಂಟು. ಉತ್ತರ ಸೊನ್ನೆ ಸೊನ್ನೆ ನಾಲ್ಕು ಪ್ಲಸ್ ಜೀರೋ ನಾಲ್ಕು ಎಂಟು, ಎಂಟು ಸಾವಿರದ ನಾಲ್ಕು ನೂರು. ನಾಲ್ಕನೇ ಪ್ರಶ್ನೆ ಐವತ್ತೆರಡು ಗುಣಿಸು ಇಪ್ಪತ್ತೆರಡು, ಎರಡೆರಡಲೆ ನಾಲ್ಕು, ಎರಡು ಗುಣಿಸು ಐದು ಹತ್ತು, ಪ್ಲಸ್ ಮತ್ತೆ ನಾವು ಎರಡರಿಂದ ಗುಣಿಸಬೇಕು. ಎರಡೆರಡಲೆ ನಾಲ್ಕು, ಎರಡು ಗುಣಿಸು ಐದು ಹತ್ತು, ನಾಲ್ಕು, ಇಲ್ಲಿ ಯಾವುದೇ ಸಂಖ್ಯೆ ಇಲ್ಲ. ನಾಲ್ಕು ಪ್ಲಸ್ ಜೀರೋ ನಾಲ್ಕು, ಒಂದು ಪ್ಲಸ್ ಜೀರೋ ಒಂದು, ಇಲ್ಲಿ ಯಾವುದೇ ಸಂಖ್ಯೆ ಇಲ್ಲ, ಒಂದು. ಉತ್ತರ ಒಂದು ಸಾವಿರದ ಒಂದು ನೂರ ನಲವತ್ನಾಲ್ಕು. ಐದನೇ ಪ್ರಶ್ನೆ ಎರಡು ನೂರ ಮೂವತ್ತೊಂದು ಗುಣಿಸು ಮೂವತ್ತೊಂದು. ಇಲ್ಲಿ ಮೊದಲನೇ ಸಂಖ್ಯೆ ಒಂದರಿಂದ ಗುಣಿಸೋಣ. ಒಂದರಿಂದ ಒಂದನ್ನು ಗುಣಿಸಿದಾಗ ಒಂದು, ಒಂದರಿಂದ ಮೂರನ್ನು ಗುಣಿಸಿದಾಗ ಮೂರು, ಒಂದನ್ನು ಎರಡರಿಂದ ಗುಣಿಸಿದಾಗ ಎರಡು, ಪ್ಲಸ್ ಮೂರು ಗುಣಿಸು ಒಂದು ಮೂರು, ಮೂರು ಗುಣಿಸು ಮೂರು ಒಂಬತ್ತು, ಮೂರು ಗುಣಿಸು ಎರಡು ಆರು, ಒಂದು, ಇಲ್ಲಿ ಯಾವುದೇ ಸಂಖ್ಯೆ ಇಲ್ಲ, ಒಂದನ್ನೇ ಇಟ್ಟಿದ್ದೇವೆ. ಮೂರು ಪ್ಲಸ್ ಮೂರು ಆರು, ಒಂಬತ್ತು ಪ್ಲಸ್ ಎರಡು ಹನ್ನೊಂದು, ಆರು ಪ್ಲಸ್ ಒಂದು ಏಳು, ಏಳು ಸಾವಿರದ ಒಂದು ನೂರ ಅರವತ್ತ ಒಂದು. ಆರನೇ ಪ್ರಶ್ನೆ ಒಂದು ನೂರ ಎರಡು ಗುಣಿಸು ನಲವತ್ತ್ಮೂರು. ಈಗ ನಾವು ಮೂರರಿಂದ ಈ ಮೂರು ಸಂಖ್ಯೆಗಳನ್ನು ಗುಣಿಸೋಣ. ಮೂರು ಗುಣಿಸು ಎರಡು ಆರು, ಮೂರು ಗುಣಿಸು ಸೊನ್ನೆ, ಸೊನ್ನೆಯಿಂದ ಗುಣಿಸಿದ್ದರಿಂದ ಗುಣಲಬ್ಧ ಸೊನ್ನೆಯಾಗುತ್ತದೆ. ಮೂರು ಗುಣಿಸು ಒಂದು ಮೂರು, ನಾಲ್ಕು ಗುಣಿಸು ಎರಡು ಎಂಟು, ನಾಲ್ಕು ಗುಣಿಸು ಜೀರೋ ಸೊನ್ನೆ, ನಾಲ್ಕು ಗುಣಿಸು ಒಂದು ನಾಲ್ಕು, ಆರು, ಇಲ್ಲಿ ಯಾವುದೇ ಸಂಖ್ಯೆ ಇಲ್ಲ, ಆರು, ಎಂಟು ಪ್ಲಸ್ ಜೀರೋ ಎಂಟು, ಮೂರು ಪ್ಲಸ್ ಜೀರೋ ಮೂರು, ನಾಲ್ಕು ಸಾವಿರದ ಮೂರು ನೂರ ಎಂಬತ್ತಾರು. ಎರಡನೇ ಪ್ರಶ್ನೆ, ಮುಂದಿನ ಸಮಸ್ಯೆಗಳನ್ನು ಬಿಡಿಸು. ಒಂದು, ಒಂದು ಮೀಟರ್ ಬಟ್ಟೆಯ ಬೆಲೆ ಮೂವತ್ತೆರಡು ಆದರೆ ನಾಲ್ಕು ಮೀಟರ್ ಬಟ್ಟೆಯ ಬೆಲೆ ಎಷ್ಟಾಗುತ್ತದೆ? ಈಗ ಇಲ್ಲಿ ಒಂದು ಮೀಟರ್ ಬಟ್ಟೆಯ ಬೆಲೆ ಮೂವತ್ತೆರಡು, ಆದ್ದರಿಂದ ನಾಲ್ಕು ಮೀಟರ್ ಬಟ್ಟೆಯ ಬೆಲೆ ಆದ್ದರಿಂದ ನಾವು ನಾಲ್ಕು ಮೀಟರ್ ಬಟ್ಟೆಯ ಬೆಲೆಯನ್ನು ಕಂಡುಹಿಡಿಯಬೇಕು. ಮೂವತ್ತೆರಡನ್ನು ನಾಲ್ಕರಿಂದ ಗುಣಿಸೋಣ. ಮೂವತ್ತೆರಡು ಗುಣಿಸು ನಾಲ್ಕು, ಒಂದು ಮೀಟರ್ ಬಟ್ಟೆಯ ಬೆಲೆ ಮೂವತ್ತೆರಡು ಆದರೆ ನಾಲ್ಕು ಮೀಟರ್ ಬಟ್ಟೆಯ ಬೆಲೆಯನ್ನು ನಾವು ಈಗ ಕಂಡುಹಿಡಿಯೋಣ. ನಾಲ್ಕು ಗುಣಿಸು ಎರಡು ಎಂಟು, ನಾಲ್ಕು ಗುಣಿಸು ಮೂರು ಹನ್ನೆರಡು. ಆದ್ದರಿಂದ ನಾಲ್ಕು ಮೀಟರ್ ಬಟ್ಟೆಯ ಬೆಲೆ ಒಂದು ನೂರ ಇಪ್ಪತ್ತೆಂಟು ರೂಪಾಯಿಗಳು. ಎರಡನೇ ಪ್ರಶ್ನೆ, ಒಂದು ಕಿಲೋಗ್ರಾಂ ಅಕ್ಕಿಯ ಬೆಲೆ ನಲವತ್ತು ರೂಪಾಯಿ ಆದರೆ ಐದು ಕಿಲೋಗ್ರಾಂ ಅಕ್ಕಿಯ ಬೆಲೆ ಎಷ್ಟಾಗುತ್ತದೆ? ಒಂದು ಕಿಲೋಗ್ರಾಂ ಅಕ್ಕಿಯ ಬೆಲೆ ನಲವತ್ತು ರೂಪಾಯಿ, ಆದ್ದರಿಂದ ಐದು ಕಿಲೋಗ್ರಾಂ ಅಕ್ಕಿಯ ಬೆಲೆ ಈಗ ನಾವು ನಲವತ್ತನ್ನು ಐದರಿಂದ ಗುಣಿಸೋಣ. ನಲವತ್ತು ಗುಣಿಸು ಐದು, ಐದು ಗುಣಿಸು ಸೊನ್ನೆ ಸೊನ್ನೆ, ಐದು ಗುಣಿಸು ನಾಲ್ಕು ಇಪ್ಪತ್ತು. ಆದ್ದರಿಂದ ಐದು ಕಿಲೋಗ್ರಾಂ ಅಕ್ಕಿಯ ಬೆಲೆ ಎರಡು ನೂರು ರೂಪಾಯಿಗಳು. ಮೂರನೇ ಪ್ರಶ್ನೆ, ಒಂದು ಚಿತ್ರಮಂದಿರದಲ್ಲಿ ಮೂವತ್ತೆರಡು ಅಡ್ಡ ಸಾಲುಗಳಲ್ಲಿ ಆಸನಗಳನ್ನು ವ್ಯವಸ್ಥೆಗೊಳಿಸಿದೆ. ಪ್ರತಿ ಸಾಲಿನಲ್ಲಿ ನಲವತ್ತೆರಡು ಆಸನಗಳಿವೆ. ಆ ಚಿತ್ರಮಂದಿರದಲ್ಲಿರುವ ಒಟ್ಟು ಆಸನಗಳು ಎಷ್ಟು? ಈಗ ನಾವು ಅಡ್ಡ ಸಾಲುಗಳ ಸಂಖ್ಯೆ ಮತ್ತು ಪ್ರತಿ ಸಾಲಿನಲ್ಲಿ ಇರುವಂತಹ ಆಸನಗಳನ್ನು ಗುಣಿಸಬೇಕು. ಮೊದಲನೆಯದಾಗಿ ಅಡ್ಡ ಸಾಲುಗಳ ಸಂಖ್ಯೆ. ಅಡ್ಡ ಸಾಲುಗಳ ಸಂಖ್ಯೆ ಮೂವತ್ತೆರಡು, ಆಸನಗಳ ಸಂಖ್ಯೆ ನಲವತ್ತೆರಡು. ಆದ್ದರಿಂದ ಒಟ್ಟು ಆಸನಗಳನ್ನು ಕಂಡುಹಿಡಿಯುವಾಗ ನಾವು ಮೂವತ್ತೆರಡನ್ನು ನಲವತ್ತೆರಡಕ್ಕೆ ಗುಣಿಸಬೇಕು. ಆದ್ದರಿಂದ ಒಟ್ಟು ಆಸನಗಳ ಸಂಖ್ಯೆ ಈಕ್ವಲ್ಸ್ ಟು ಮೂವತ್ತೆರಡು ಗುಣಿಸು ನಲವತ್ತೆರಡು. ಈಗ ನಾವು ಎರಡರಿಂದ ಮೂವತ್ತೆರಡನ್ನು ಗುಣಿಸೋಣ. ಎರಡು ಗುಣಿಸು ಎರಡು, ಎರಡೆರಡಲೆ ನಾಲ್ಕು, ಎರಡು ಗುಣಿಸು ಮೂರು, ಎರಡು ಮೂರಲೆ ಆರು. ಮೊದಲನೇ ಸಂಖ್ಯೆಯ ಕೆಳಗೆ ಪ್ಲಸ್ ಚಿಹ್ನೆಯನ್ನು ಹಾಕೋಣ. ನಾಲ್ಕು ಗುಣಿಸು ಎರಡು, ನಾಲ್ಕು ಎರಡಲೆ ಎಂಟು, ನಾಲ್ಕು ಗುಣಿಸು ಮೂರು ಹನ್ನೆರಡು, ನಾಲ್ಕು ಆರು ಎಂಟು ಹದಿನಾಲ್ಕು, ಎರಡು ಒಂದು ಮೂರು, ಇಲ್ಲಿ ಒಂದು. ಆದ್ದರಿಂದ ಒಂದು ಸಾವಿರದ ಮೂರು ನೂರ ನಲವತ್ತ್ನಾಲ್ಕು ಆಸನಗಳು ಆ ಚಿತ್ರಮಂದಿರದಲ್ಲಿ ಇದ್ದಾವೆ. ನಾಲ್ಕನೇ ಪ್ರಶ್ನೆ, ಸೋಮಣ್ಣನು ಪ್ರತಿದಿನ ಒಂದು ನೂರ ಇಪ್ಪತ್ತೆರಡು ಇಟ್ಟಿಗೆಗಳನ್ನು ತನ್ನ ಕಾರ್ಖಾನೆಯಲ್ಲಿ ತಯಾರಿಸುತ್ತಾನೆ. ಅವನು ಇಪ್ಪತ್ನಾಲ್ಕು ದಿನಗಳಲ್ಲಿ ಎಷ್ಟು ಇಟ್ಟಿಗೆಯನ್ನು ತಯಾರಿಸುತ್ತಾನೆ? ಸೋಮಣ್ಣನು ಇಲ್ಲಿ ಪ್ರತಿನಿತ್ಯ ನೂರ ಇಪ್ಪತ್ತೆರಡು ಇಟ್ಟಿಗೆಗಳನ್ನು ತಯಾರಿಸುತ್ತಿದ್ದಾನೆ. ಹಾಗಾದರೆ ನಾವು ಇಪ್ಪತ್ನಾಲ್ಕು ದಿನಗಳಲ್ಲಿ ಅವನು ಎಷ್ಟು ಇಟ್ಟಿಗೆಗಳನ್ನು ತಯಾರಿಸಬಹುದು ಎಂದು ಕಂಡುಹಿಡಿಯೋಣ. ಸೋಮಣ್ಣನು ಪ್ರತಿನಿತ್ಯ ತಯಾರಿಸುವ ಇಟ್ಟಿಗೆಗಳ ಸಂಖ್ಯೆ. ಸೋಮಣ್ಣನು ಪ್ರತಿದಿನ ತಯಾರಿಸುವ ಇಟ್ಟಿಗೆಗಳು ಅಥವಾ ಇಟ್ಟಿಗೆಗಳ ಸಂಖ್ಯೆ ಈಕ್ವಲ್ಸ್ ಟು ಒಂದು ನೂರ ಇಪ್ಪತ್ತೆರಡು. ಆದ್ದರಿಂದ ಅವನು ಇಪ್ಪತ್ನಾಲ್ಕು ದಿನಗಳಲ್ಲಿ ತಯಾರಿಸುವ ಇಟ್ಟಿಗೆಗಳ ಸಂಖ್ಯೆಯನ್ನು ಕಂಡುಹಿಡಿಯೋಣ. ಈಕ್ವಲ್ಸ್ ಟು ಒಂದು ನೂರ ಇಪ್ಪತ್ತೆರಡು ಗುಣಿಸು ಇಪ್ಪತ್ನಾಲ್ಕು. ಮೊದಲನೆಯದಾಗಿ ನಾವು ನಾಲ್ಕರಿಂದ ಈ ಎಲ್ಲ ಸಂಖ್ಯೆಗಳನ್ನು ಗುಣಿಸೋಣ. ನಾಲ್ಕು ಗುಣಿಸು ಎರಡು ಎಂಟು, ನಾಲ್ಕು ಗುಣಿಸು ಎರಡು ಎಂಟು, ನಾಲ್ಕು ಗುಣಿಸು ಒಂದು ನಾಲ್ಕು, ಪ್ಲಸ್ ಎರಡು ಗುಣಿಸು ಎರಡು ನಾಲ್ಕು, ಎರಡು ಗುಣಿಸು ಎರಡು ನಾಲ್ಕು, ಎರಡು ಗುಣಿಸು ಒಂದು ಎರಡು. ಈಗ ಈ ಸಂಖ್ಯೆಗಳನ್ನು ಕೂಡಿಸೋಣ. ಎಂಟು, ಎಂಟು ಪ್ಲಸ್ ನಾಲ್ಕು ಹನ್ನೆರಡು, ನಾಲ್ಕು ಪ್ಲಸ್ ನಾಲ್ಕು ಎಂಟು ಪ್ಲಸ್ ಒಂದು ಒಂಬತ್ತು, ಇಲ್ಲಿ ಎರಡು ಉಳಿಯಿತು. ಎರಡು ಸಾವಿರದ ಒಂಬೈನೂರ ಇಪ್ಪತ್ತೆಂಟು ಇಟ್ಟಿಗೆಗಳನ್ನು ಅವನು ಇಪ್ಪತ್ನಾಲ್ಕು ದಿನಗಳಲ್ಲಿ ತಯಾರಿಸುತ್ತಾನೆ.
ಈ ವಿಡಿಯೋದಲ್ಲಿ ನಾವು ಅಭ್ಯಾಸ ಐದು ಪಾಯಿಂಟ್ ಮೂರರ ಎಲ್ಲ ಲೆಕ್ಕಗಳನ್ನು ಬಿಡಿಸಿದ್ದೇವೆ. ಮುಂದಿನ ವಿಡಿಯೋದಲ್ಲಿ ಅಭ್ಯಾಸ ಐದು ಪಾಯಿಂಟ್ ನಾಲ್ಕರ ಎಲ್ಲ ಲೆಕ್ಕಗಳನ್ನು ಬಿಡಿಸೋಣ.
ನಮ್ಮ ಚಾನೆಲ್ನ ಎಲ್ಲ ಹೊಸ ವಿಡಿಯೋಗಳಿಗಾಗಿ Anu Educational Channel like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ.